ಗಿಡ ಸುತ್ತಲೂ ಒಟ್ಟು ಮಣ್ಣು ಹಾಕಿದ್ರೆ ಇದಾಕತ್, ನೀರದ ಹಸ ಗಾಮಕತಿ. ಒಟ್ಟು ನಿನ್ನೆ ಮಣ್ಣು ಹೇರ್ಸಿದ್ವಿ ಒಟ್ಟು ಗಿಡಕ್ಕೆ ಎಷ್ಟಾಕತ್ತೆ ಅಷ್ಟು ಹಾಕ್ತೀನಿ ಇವತ್ತು. ನಾಳೆ ಒಂದು ಎರಡು ಆಳಿಗೆ ಹೇಳಿ ಎಲ್ಲ ಹಾಕಿಬಿಟ್ರತ್ತ ಗಿಡಕ್ಕೆಲ್ಲ ಸುತ್ತಲೂ ಮಣ್ಣು. ಇವತ್ತು ಬಂದ್ರೆ ಹೋಗ್ಬಿಡ್ತಿತ್ತು, ಬರಲೇ ಇಲ್ಲ ನೋಡವ್ರು ಇವತ್ತು.
ಯಪ್ಪ, ಇಲ್ಲೇನು ಮಾಡತ್ತಿ?
ಗಿಡಕ್ಕೆ ಸುತ್ತಲೂ ಒಟ್ಟು ಮಣ್ಣು ಹಾಕಿಸ್ಬೇಕು ನೀರದ ಹಾಸಾಕ. ಹಾಗಾಗಿ ಒಟ್ಟು ನಿನ್ನೆ ಮಣ್ಣು ಹೇರ್ಸಿದ್ವಿ. ಅವ್ರೇನು ಹಾಕಕ್ಕೆ ಬರ್ತಾನೆ ಅಂದಾರ, ಬರಲೇ ಇಲ್ಲ. ಹಾಗಾಗಿ ಮತ್ತು ನಾಳೆ ಬರ್ತಾರೆ ಏನ, ಸುಮ್ಮನೆ ಖಾಲಿ ಕುಂದ್ರದ್ರ ಏನು ಒಟ್ಟು ಆರರ ತನಕ ಕೆಲಸ ಮಾಡಿದ್ರೆ ಅಂತ ಹಾಕಾಕತ್ತಿದ್ ನೋಡುವ.
ತಾಯಿಲ್ಲಪ್ಪ, ನಾನು ಇನ್ನೊಂದು ಬುಟ್ಟ ಐತೇನೆ, ನಾನು ಹಾಕ್ತೀನಿ. ಎಟ್ಟಂತ ಮಾಡ್ತೀವಿ ಒಬ್ನ?
ಏ ಬ್ಯಾಡವಾ, ನಿಮಗೆ ರೂಢಿ ಇಲ್ಲ ಏನಿಲ್ಲ, ಬ್ಯಾಡ, ನೀ ಅಕ್ಕನ ಕರ್ಕೊಂಡು ಮನೆಗೆ ನಡಿ, ನಾ ಬರ್ತೇನೆ.
ಎಲ್ಲೈತೆಪ್ಪ? ಆಚೆ ಕಡೆ ಐತಲ್ಲ ಅದಾನ ತೊಂಬಂದು ಹಾಕ್ತೀನಿ ತಡಿ ನಾನು. ಏನಿನ್ನ ಎಲ್ಲ ಖರ್ಚು ತಡಿಗೆ ಟಕತ್ತಷ್ಟು ಹಾಕ್ತೀನಿ ನಾನು.
ಹೇಳಿದ್ರೆ ಕೇಳೋದಿಲ್ಲ ನೋಡ, ಮನೆಗೆ ಹೋಗಿದ್ರೆ ಆಕಿತ್ತು.
ಎಷ್ಟಂತ ಮಾಡ್ಬೇಕು ನಮ್ಮ ಅಪ್ಪನ ಪಾಪ, ಏಟ್ ನಿಗ್ತೈತೆ ಅಷ್ಟು ಮಾಡಿದ್ರ ನಾವು ಕೆಲಸ ಎಷ್ಟ. ಮತ್ತು ಅವಂಗೊಟ್ಟು ನಮ್ಮ ಅಪ್ಪಗೊಟ್ಟು ಹಗುರಾಕತಿ ಮಾಡಿದ್ರೆ ಕೆಲಸನ. ಮತ್ತು ಒಟ್ಟು ಮಣ್ಣು ಪಾಪ ಹೊತ್ತಾಕೋದಾಕತೆ ಪಾಪ. ಅವ ಹೇಳಿದ್ರೆ ಬಂದೇ ಇಲ್ಲ ನೋಡಿ ಹಾಕಕ್ಕೆ ಬಂದೆ. ಒಂದು ದಿನದ ಕೆಲಸ ಅವ್ರಿಗೆ ಆಟ್ ಬತ್ತು ಬಡ ಬಡ ಗಿಡ ಸುತ್ತಲೂ ಹಾಕಿ ಮಣ್ಣು ಹಾಕ್ಬೇಕು. ಹಾಕಿ ನೋಡಿದ್ರೆ ಆತ್. ಮತ್ತು ಮನೆ ಕಡೆ ಒಟ್ಟು ದನಕ್ಕೆ ಹುಲ್ಲು ಸಿಕ್ಕ್ರೆ ಮಾಡ್ಕೊಂಬರ್ರಿ ಬಾ ಹಸೆ ಮೇವು ಅಂತಂದಿದ್ಲವ್ವ. ಅವ ಹೋಗೋ ಮುಂದೆ ಒಟ್ಟು ಮೇವು ಮಾಡ್ಕೊಂಡು ಹೋಗ್ಬೇಕು ಹಸೆ ಮೇವು. ಯಾಕ ನಿನ್ನ ಮನೆಗೆ ಬಿಟ್ಟು ಬರ್ತೇನೆ ನಡಿ ನಾನು. ಬ್ಯಾಡ ನಡಿವ ಯವ್ವ, ನೀನು ಪಾಪ ಅಲ್ಲಿ ಮಾಡಿ ಬಸತ್ತಿರ್ತಿ, ಮತ್ತೆ ಇಲ್ಲಿ ಕೆಲಸ ಮಾಡೋದು. ನಾ ಅಪ್ಪನ ಜೊತೆ ಎಷ್ಟಾಕತ್ತ ಅಷ್ಟು ಮಾಡಿ ಬರ್ತೇನೆ. ನಿಮ್ಮ ಮನೆಗೆ ಹೋಗ್ಬಿಡಕ್ಕ ನೀನು ನಡಿ, ನಾ ಬಿಟ್ಟು ಬರ್ತೇನೆ. ನೀನು ಹೋಗ್ಬೇಕಾಕಿ ಮತ್ತೆ ಹೋಗಾಕ. ಹಗ್ಗ ಯವ್ವ, ಮನೆಗೆ ಕುಂತು ಮನೆಗೆ ಹೋಗಿ ಕುಂತ ಏನು ಮಾಡೋದು? ನಮ್ಮ ಮನೆ ನಾವು ಕೆಲಸ ಮಾಡೋಕೇನು? ಎಲ್ಲಿ ಮಾಡಿದ್ರೇನು ಹೆಣ್ಮಕ್ಳು ಮಾಡ್ಬೇಕು, ಖಾಲಿ ಕುಂದ್ರಬಾರ್ದು, ಕೆಲಸ ಮಾಡ್ಬೇಕು. ಮಾಡ್ತೀನವ ನಾನು. ಖಾಲಿ ಕುಂತ್ ಕುಂತು ಬೇಸರ ಆಗಿತ್ತು. ಬಂದು 4 ದಿನ ಆತು, 2 ದಿನ ಆತು ಬಂದು, ಒಟ್ಟ ಏನೋ ಕೆಲಸನ ಹಚ್ಚಿಲ್ಲ ನೀವು. ಮಾಡ್ತೀನವ, ನನಗೆ ಕುಂತ್ರೆ ಬೇಷ್ ಆಗೋದಿಲ್ಲ ಆರಾಮೆ. ನೀನು ಬಡ ಬಡ ಹೊತ್ತು ಹಾಕ, ನಾನು ಮಣ್ಣು ಬಡ ಬಡ ಹೊತ್ತು ಹಾಕ್ತೀನಿ. ಎಟ್ಟಾಕತ್ತ ಅಷ್ಟು ಮಾಡೋಣಂತ. ಮತ್ತೆ ನಾಳೆ ಅವ್ರು ಬಂದು ಮಾಡ್ತಾರೆ, ಮತ್ತೆ ಅದು ಆಪ್ ಮಾಡ್ಕೊತ ನಿಂದಿರ್ತೈತಿನಿ ಪಾಪ ಅದಕ್ಕೆ. ಹ್ಞೂ ಅಕ್ಕ, ಆತು ಹಂಗಾರ. ನಿನಗೆ ಪಾಪ ಆರಾಮ ತೊಗೊಂಡಂಗೆ ಆಗೋದಿಲ್ಲ ಅಂತ ಅಷ್ಟವ. ಹಗ್ಗ ಯವ್ವ, ತೊಗೊಂಡೇನಲ್ಲ 2 ದಿನ ಆರಾಮ ಸಾಕು. 4 ದಿನ ಆತು ಮನ್ನಿಗೆ 2 ದಿನ ಆತು, ಮತ್ತೆ 4 ದಿನ ಆತು. ಇನ್ನೇನು ಆರಾಮ್ ತೊಗೊಳೋದು, ಆರಾಮ್ ಸಾಕಿನ್ನ ಆರಾಮ. ಪಾಪ ನಮ್ಮಪ್ಪ ಒಂದೇ ಏಟಂತ ಮಾಡ್ಬೇಕು ಪಾಪ, ಎಲ್ಲಾನು ಹೊಡೆದಿಟ್ಟೆಲ್ಲ ತಾನ ಮಾಡ್ತೈತಿ ಪಾಪ.
ಮಗಳ ಮನೆಗೆ ಹೋಗುವ, ನಿಮ್ಮ ತಂಗಿ ಕರ್ಕೊಂಡು ಹೋಗು. ಆಕಿಗೂ ಹೇಳಿನಿ ರಮ್ಯಾಗ ನಡಿವ ಅಕ್ಕನ ಕರ್ಕೊಂಡು ಅಂತ ಹೇಳಿ, ಆಕಿನೂ ಕೇಳವಲ್ಲ ಮಾತು. ನಾವು ಮಾಡ್ಕೊಂತೀವಿ ಹೋಗುವ, ನಿಮಗೂ ಆರಾಮಿಲ್ಲ ಹಂಗಾಕತಿ, ಅಲ್ಲಿ ಮಾಡಿ ಬಂದಿರ್ತೀರಿ ಕೆಲಸ ನಾ ಗಂಡನ ಮನ್ಯಾಗ. ಮನೆಗೆ ಹೋರ್ಬಾ ನೀವು, ನೀವು ಅಕ್ಕ ತಂಗಿ ಇಬ್ರು.
ಏ ಅಪ್ಪ, ನಮ್ಮ ಮನೆ ಕೆಲಸ ನಾವು ಮಾಡಕ್ಕೇನು? ಬ್ಯಾಡ ತಗೋ, ಮತ್ತು ನೀನು ಒಬ್ಬನ ಮಾಡ್ತಿ, ಬೇಡ, ಮಾಡ್ತೀವಿ ನಾವು ನಿನ್ನ ಜೊತೆ ಎಟ್ಟಾಕತ್ತಷ್ಟ.
ನಾ ಕೆಲಸ ಮಾಡ್ಕೊತ ನಿಂತ್ರಿ ನಾವು ಎರಡು ಪಾಪ ಹೆಣ್ಣುಡ್ರು ಮಾಡ್ಕೊತ ನಿಂದಿರ್ತಾರ. ನಾಳೆ ಮಾಡ್ತೀನಿ ಸಾಕು ತಗೋ. ಇದೊಂದು ಅದೊಂದು ಗಿಡಕ್ಕೆ ಹಾಕೇವಿ, ಇದೊಂದು ಗಿಡಕ್ಕೆ ಹಾಕೇವಿ, ಮನೆಗೆ ಕರ್ಕೊಂಡು ಹೋಗ್ಬಿಡ್ತೇನೆ ನಿನ್ನವ್ರನ್ನ. ನಡ್ರಿ ಬೇ ಮನೆಗೆ ಹೋಗುನು. ಇನ್ನು ನಾ ಕೆಲಸ ಮಾಡ್ಕೊತ ನಿಂತ್ರ ನೀವು ನಿಂದಿರ್ತೀರಿ. ಬ್ಯಾಡ ನಡಿ, ನಾಳೆ ಆಳಿಗೆ ಹೇಳೇನಿ, ಫೋನ್ ಹಚ್ಚಿದ್ದೆ ಈಗ, ನಾಳೆ ಬರ್ತೀವ್ರಿ, ಎಷ್ಟೊತ್ತಿದ್ರು ಬಿಡಂಗಿಲ್ಲ ರೀ ಅನ್ನಾರ ಅಂದಾರ ಅವ್ರು. ನಡಿವ, ಮತ್ತು ನೀವು ಸುಳ ಕೈ ಕಾಲು ನೋಸ್ತಾವು, ಬ್ಯಾಡ ನಡಿ, ಮಣ್ಣು ಹೊರೋದು ಹಂಗಾಕತ್ತನ, ಅದು ಹೊತ್ತೊತ್ತು ಹಾಕೋದು ಗಿಡಕ್ಕೆ, ನಡ್ರಿ ಮನೆಗೆ ಹೋಗೋಣಂತ.
ಯಪ್ಪ, ಅವ್ವ ಇವಕ್ಕೆ ದನಕ್ಕೆ ಹಸೆ ಮೇವು ತೊಂಬ ಅಂತ ಹೇಳಿದ್ಲೆ, ಹೋಗು ಮುಂದೆ ತೊಗೊಂಡು ಹೋಗೋಣ, ಅಲ್ಲೇ ಹಸೆ ಮೇವು ಮಾಡ್ಕೊಂಡು ಹೋಗೋಣ.
ಹ್ಞೂ, ಹಸೆ ಮೇವ ಐತೆ ನಡಿಯಲ್ಲಿ ಕಟ್ಟಿಟ್ಟೇನಿ, ತೊಗೊಂಡು ಹೋಗೋಣಂತ. ಅಲ್ಲೇ ಐತೆ ನಡಿ, ನಾ ಹೊರಿ ಹೊತ್ಕೊಂಬರ್ತೀನಿ.
ಹ್ಞೂನಪ್ಪ, ನಾ ಹೊತ್ಕೊಳ್ಳೇನೆ.
ಏ ಬ್ಯಾಡವಾ, ನಡ್ರಿ ನೀವು, ಬರ್ತೇನೆ ನಾನು.
ಕೊಡ ಬುಟ್ಟಿ ತಗೋ ರಮ್ಯ, ಅವನ್ನ ಆಗಲೇ ಊಟಕ್ಕೆ ತೊಗೊಂಬಂದಿದ್ದಲ್ಲ. ಹ್ಞೂ ಯಕ್ಕ, ಹೋಗು ನಡಿ. ಯಪ್ಪ, ಹಸೆ ಮೇವು ನಾನು ಹೊತ್ಕೋತೀನಿ ತಡೆಯಪ್ಪ, ನಿನಗೂ ಆಗಲಿದ್ದ ಹೊತ್ಕೊಂಬಂದು ಕೈ ಸೋತಂಗಾಗಿರ್ತಾವ, ಕೊಡಿಲ್ಲಪ್ಪ.
ಬ್ಯಾಡ್ವಾ ನಡಿ, ಅದೇಟ್ ವಜ್ಜೈತಿ ನಡ್ರಿ. ಬಡ ಬಡ ನಡ್ರಿ ವಾ, ಹೊತ್ತಾಗೈತಿ.
ನಾನಾರು ಹಿಡ್ಕೊಳ್ಳೇನಪ್ಪ?
ಏ ಬ್ಯಾಡ ಬೇಡ, ನಾವೇನು ದಿನ ತಂದು ರೂಢಿ ಐತಿ, ನಡ್ರಿ ನಡ್ರಿ ಸಾವಕಾಶ ನಡ್ರಿ.
ಚಕಡಿ ಅದು ಹೋದಾಗ ಹಾಕೊಂಬರಕ್ಕೆ ಬರ್ತಿತ್ತು, ಅಪ್ಪುಟ ಇದ್ದಿದ್ದಿಲ್ಲ, ಹಸೆ ಮೇವು ತಂಬ ಅಂತ ಅನ್ನಕತ್ಲ ಅವ್ವ, ಹಂಗಾಯ್ತು ತರು ಹಂಗಾಯ್ತು ನೋಡಲ್ಲಿದ್ದ ಹೊತ್ಕೊಂಡು.
ಏ ನಾವು ಕೆಲ್ಸದ ಗದ್ದಲ್ದ ಹಂಗೆ ಮರ್ತು ಬಿಟ್ಟಿವ. ಆತು, ಅದಕ್ಕೇನಾತು ನಡಿ.
ಯಪ್ಪ ಸಾವಕಾಶ ಬಾ, ಆಯ್ತಾ, ನೀರು ಬಿದ್ದಾವ, ಕಾಲು ಜಾರ್ತತಿ.
ಹ್ಞೂ ಸಾವಕಾಶ ಬರ್ತೇನೆ ನಡ್ರಿ ನೀವು ಬಂದು ನಾನು.
ಯವ್ವ ಯಪ್ಪ ಇಳುಲ್ಲ ನನ್ನ ಹಸೆ ಮೇವು?
ಏ ಬ್ಯಾಡ್ವಾ, ನಾಳೆ ಇದನ್ನ ದನದ ಮುಂದೆ ಹೋಗಿತೀನಿ, ದನ ಕಟ್ ಮನೆಗೆ ಅತ್ತಾಗ ಹೋಗೋದು ಬರ್ತೀನಿ. ನೀವು ನಡ್ರಿ ಒಳ ನಡ್ರಿ, ಕಕ್ಕಲ್ ಮರಿ ತಕೊಂಡು ಚಾ ಇಡನ್ರಿ ನಿಮ್ಮ ಅವ್ಗ, ಬರ್ತೇನೆ.
ಹ್ಞೂ ಯಪ್ಪ.
ನಾಳೆ ಚಕ್ಡಿ ತೊಗೊಂಡು ಹೋಗಿ ಇನ್ನೊಟ್ಟು ಹಾಕೊಂಡು ಬಂದ್ಬಿಡ್ಬೇಕು, ಹಸಿ ಮೇವು ಚಿಂಟ್ ಬಿಡ್ತೈತೆ ಮತ್ತೆ ಮಾಡೊಂದು ಮಳೆ ಸಂಬಂಧ ಮತ್ತೆ ಹೊಳ್ಳಿ ಮಳೆ ಆಗಕತ್ತಂದ್ರೆ ಹೋಗೋದಾಗೋದಿಲ್ಲ ಮೇವಿಗೆ. ಅದಕ್ಕೆ ಇವತ್ತೇನು ತೋಟದ ಕೆಲಸನೂ ಅಷ್ಟೇನು ಆಗಲಿಲ್ಲ, ಅರ್ಧ ಮರ್ದ ಆತು ನೋಡೋರು ಬಂದಿದ್ರು ಮುಗಿದು ಹೋಗಿತ್ತು ತೋಟದ ಕೆಲಸ ಇವತ್ತು.
ಇನ್ನೂ ಬಂದಿಲ್ಲ ಇವರು, ತೋಟಕ್ಕೆ ಹೋದಾರ, ಹುಡುಗರು ಬಂದಿಲ್ಲ, ಅವ್ರ ಅಪ್ಪನೂ ಬಂದಿಲ್ಲ, ಇನ್ನೂ ಬಂದಿಲ್ರಿ ಅತ್ಯಾರ, ಬರೋ ಹೊತ್ತಾಗೈತಿ. ಹಿತ್ತಲಾಗ ದನ ಒದ್ರಾಕತ್ತಾವ್ರಿ, ಇವ್ರು ಬಂದಿರ್ಬೇಕು, ಇವ್ರು ಬಂದ್ರೆ ಒದರ್ತಾವು, ಬಂದಿರ್ಬೇಕಾಡ್ರಿ ಇವ್ರು. ಚಾಕ್ ಅವ್ರಿಗೆ ಇಟ್ಬಿಟ್ಟು ಇಲ್ಲ, ಹೊಳ ಮಳೆ ಎಲ್ಲಿ ಇಡ್ತಿ ಮತ್ತೆ? ಇಲ್ರಿ ಅತ್ಯಾರ, ಟೈಮ್ ನೋಡಿದ್ನ್ಯಾ ಆಗೇ ಬಿಟ್ಟೈತಿ, ಇನ್ನೇನು ಬರೋ ಹೊತ್ತಾಗೈತೆ ಅಂತ ಇಷ್ಟ್ರಿಗೆ ಇಟ್ಟೇನ್ರಿ. ಮಾವಾರಿಗೆ ಆಗಲೇ ಕಾಸು ಕೊಟ್ಟೆ, ಅವ್ರು ಕುಡೋದು ಹೊರಗೆ ಹೋದ್ರಿ ಅವ್ರು, ಈ ನಮಗೆ ಇಷ್ಟ್ರಿಗೆ ಇಟ್ಟೇನ್ರಿ ಅತ್ಯಾರ ಚಾನ. ಬೇಷ್ ಆತ್ ಬಿಡಂಗಾರ. ತೋಟದಾಗಿದ್ದ ಬಂದಾರ ಅವ್ರಿಗೆ ಏನಾರ ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾವು, ಎರಡು ಹೆಣ್ಣುಡ್ರು ಹೋಗ್ಯಾವ ಪಾಪ, ಏನಾರ ಮಾಡ್ಕೊಡ್ತೇನೆ ನೋಡೋರಿ ತಿನ್ನಾಕ. ಕೇಳ್ತೇನೆ ರೀ ಅತ್ಯಾರ, ಏನು ತಿಂತೇನೆ ಅಂತಾರ ಮಾಡ್ಕೊಡ್ತೇನೆ ರೀ. ಯವ್ವ ಅತ್ಯಾರ ಬಂದ್ರಿ ಅವ್ರು ತೋಟಕ್ಕೆ ಹೋದಾರೆ, ಚಾ ಸೋಸ್ ಬಿಡ್ಲ್ಯಾರಿ ಅತ್ಯಾರ? ಸೋಸ್ ಬಿಡುವ ಚಾನ.
ಚಾ ಆಗಿದ್ರೆ ಚಾ ಕೊಡ್ರಿ ಇಲ್ಲಿ.
ಹ್ಞೂ ರೀ, ಚಾ ಆಗೈತಿ, ಹಾಕೊಟ್ ಹಾಕೇನಿ ಅತ್ಯಾರ, ತೋರಿ ಚಾನ ರೀ, ತೋರಿ ತೋರ ರಮಾನಿಲ್ಲ ತೋರಿ ಚಾ. ನೀವು ಬಂದಿದ್ರನ್ರಿ ಅವ್ರು ಮಾವಿನ ಗಿಡಕ್ಕೆ ಮನ್ನ ಸುತ್ತ ಹಾಕಕ್ಕೆ ಹೇಳ್ತೀನಿ ಅಂತ ಅಂದಿದ್ರಲ್ಲ, ಬರ್ಲಿಲ್ಲನ್ರಿ? ಬಂದಿದ್ರೆ
ಹಗ್ಗ ನಾವು ಬರಲೇ ಇಲ್ಲ ನಡಿಯವ್ರು ಪಾಪ ಎರಡು ಇವತ್ತು ನಾ ಮಾಡ್ಕೊಂತ ನಿಂದ್ರದಕ್ಕೆ ಅವ್ರಿಬ್ರು ಹೊತ್ತಾಕಿದ್ರು ನೋಡಿ ಇವತ್ತು ಅಲ್ಲೆಲ್ಲ ಗಿಡಕ್ಕೂ ಸುತ್ತ ಮಣ್ಣು. ಬ್ಯಾಡ್ ನಡ್ರಿ ಮನೆಗಂದ್ರೆ ಕೇಳಿಲ್ಲ ಇಬ್ರು ಅಕ್ಕ ತಂಗಿ.
ರಟ್ಟಿ ಆಡ್ದಂಗೆ ಅಕ್ಕವ, ನೀವು ಬರ್ಬೇಕಿಲ್ಲ, ಕೈ ನೋತಾವವು. ಅದ್ನ್ಯಾಕೆ ನೀವು ಮಾಡಕ್ಕೆ ಹೋಗಿದ್ರಿ, ನಾಳೆ ಆಳು ಬಂದು ಮಾಡ್ತಿದ್ದಿಲ್ಲ. ಅಪ್ಪ ಒಬ್ಬನ ಮಾಡಕತ್ತಿದ್ನ ಕೆಲಸ, ಇನ್ನೇನು ನೋಡ್ಕೊತಾನೆ ನಿಂತದ್ ಬಿಡು ಅಂತಂದು ಅಮ್ಮ ನಾವೇನು ಬಾ ಮಾಡಿಲ್ಲ, ಒಂದಿಟ್ಟಿಟ ಸ್ವಲ್ಪ ಸ್ವಲ್ಪ ಹೊತ್ತು ಹಾಕಿದ್ವಿ ಮೊನ್ನೆ ಗಿಡಕ್ಕೆ ಅದು. ಹಾಗ ಯವ್ವ ರಟ್ಟಿ ನೋಸ್ತಾವು, ಅವನ್ಯಾಕೆ ನೀವು ಮಾಡಕ್ಕೆ ಹೋಗಿದ್ರಿ ಇಬ್ರು? ಏ ಹೋಗ್ಬೆ ಪಾಪದ ಅಪ್ಪ ಒಂದ ಮಾಡಕತ್ತಿತ್ತು, ಹಂಗಾಗಿ ಮಾಡಿದ್ವಾಳ. ಏನಾರ ತಿನ್ನಾಕ ಮಾಡ್ಕೊಡುವ ಅವ್ರಿಗೆ ಏನು ಬೇಕು ನೋಡು, ಇದನ್ನ ಏನು ಬಜ್ಜಿ ಗಿಜ್ಜಿ ಮಾಡ್ಕೊಡ್ತೇನೆ ನೋಡು, ಪಾಪ ಕೆಲಸ ಮಾಡಿ ಬಂದ್ರ ಇಟ್ಟೋತನ ಬೇ ಮಾಡ್ಬೇ ಅವ ಬಜ್ಜಿನ. ಹ್ಞೂ ಆತು.
ಮಾಡ್ಕೊಡುವ ಮಾಡ್ಕೊಡೋರಿಗೆ ಕೆಲಸ ಇಟ್ಟೋತನ ಮಾಡ್ಯಾವ ಪಾಪಲ್ಲಿ.
ಹ್ಞೂ ಹ್ಞೂ ರೀ, ಚಾ ಕುಡೋ ಕುಟ್ಲೆನ ಮಾಡ್ಕೊಡ್ತೇನೆ ಬಜ್ಜಿನ.
ಬಂದಿದ್ರೇನಪ್ಪ ಅವ್ರು ಇವತ್ತ ಇದಕ್ಕೆ ಗಿಡಕ್ಕದ ಮಣ್ಣು ಹಾಕಾಕ? ಹಾಂ ಬರ್ಲಿಲ್ರಿ ಅಪ್ಪಾರ ಅವರು, ದಾರಿ ಕಾದ ಕಾಸು ಹಾಕಾತ ನಾಳೆ ಬರ್ತಾರಂತ್ರಿ, ಇನ್ನೂ ಕೆಲಸ ಇತ್ತಂತ ನಾಳೆ ಬರ್ತೇನೆ ಅಂತಂದ್ರೆ ನೋಡ್ರಿ. ರೇ ಹಿಂಗೆ ಮಾಡ್ತಾರೆ ನೋಡವ್ರು. ನೋಡು ನಾಳೆ ಮತ್ತ್ ಹೋಗಿ ಹೇಳೇ ಬಿಡವ್ರ ಮನಿತನ ಹೋಗಿ, ಮತ್ತು ಬರೇ 2 ದಿನ ಆತು ನೋಡಿ ಬರ್ತೇನೆ ಬರ್ತೇನೆ ಅನ್ನಕತ್ತು.
ಯಮ್ಮ ಬಜ್ಜಿ ಅಷ್ಟ್ರಿಗೆ ಒಂದ ಪ್ಲೇಟ್ನಾಗ ಹಾಕೇನ್ ಬೇ, ಮತ್ತೆ ಬೇರೆ ಬೇರೆ ಹಾಕೊಡ್ಲೇನೆ? ಬೇಡ, ವಯಸ್ಸು ತಾಟ್ ಮುಗಿಸ್ತೀರಿ ಅವ್ರು, ನಿಮ್ಮಪ್ಪ ನಿಮ್ಮ ಜೇಸ್ ತಿಂತಾರೆ ತಿನ್ವಲ್ರಕ್ಕ, ಆಮೇಲೆ ಹಿಂದಗಡೆ ತಗೋತೀನಿ, ನೀವು ಹಾಕೋರಿ ಬಾ. ಹೊಟ್ಟೆ ಸತೆ ಏನೋ ಪಾಪಲ್ಲಿ ಕೆಲಸ ಮಾಡಿ ಬಂದಿರಿ, ನೀವು ಹಾಕೋರಿ, ಹಾಕೊಂಡ್ ತಿನ್ರಿ, ನಿಮ್ಮ ಅವ್ನ ಕರ್ಕೊಂತ ತಿನ್ರಿ ನೀವು.
ಯಾ ಬಜ್ಜಿ ಬಾ ಇವು?
ಯಜ್ಜ ಆಲೂಗಡ್ಡೆ ಬಜ್ಜಿ ಇವು.
ಹಂಗನವ? ಹ್ಞೂ ಚುಮ್ಮರಿ ಮತ್ತು ಬಜ್ಜಿ ಮಾಡಿದ್ರಿನಿ ಈಗ?
ಹ್ಞೂ ಯಜ, ಇದಕ್ಕೆ ತೋಟಕ್ಕೆ ಹೋಗಿ ಬಂದಿದ್ವಲ್ಲ, ಹೊಟ್ಟೆ ಹಸ್ದಂಗಾಗಿತ್ತು, ಅದಕ್ಕೆ ಅವ್ವ ಇದನ್ನ ಚುಮ್ಮರಿ ಬಜ್ಜಿ ಮಾಡಿದ್ಲೆ, ಅದಕ್ಕೆ ಹಾಕೊಂಬಂದ್ನೆಜ.
ಹಂಗನವ, ನೀವು ತಿನ್ರಿವ, ಇದನ್ನ ಆರ್ತವ ಬಜ್ಜಿ, ನೀವು ತಿನ್ರಿ.
ಹ್ಞೂ ಯಜ, ನಾವು ತಿಂತೇವಿ. ಅಮ್ಮ ಏನಾರ ಬೇಕಂದ್ರೆ ಒದರ್ ಬೇ, ತೊಂಬರ್ತೇನೆ. ಬಜ್ಜಿ ಚುಮ್ಮರಿ ಏನಾರ ಬೇಕಂದ್ರೆ ಕರಿ ಬರ್ತೇನಮ್ಮ. ಸಾಕುವ ಇನ್ನು ಏಸಿ ಮತ್ತೆ ತಿಂದು ಮತ್ತೆ ರಾತ್ರಿ ಊಟ ಹೋಗೋದಿಲ್ಲ, ಸಾಕಾಳ ನಮ್ಗೆ. ಹೊಳ ಮಳೆ ಏನು ಕೇಳಬೇಡ್ರಿ, ಸಾಕು, ನೀವು ತಿನ್ರಿ ಬಾ. ಹ್ಞೂ ಅಮ್ಮ, ಆತಾಬಿ.
ಚಲೋ ಆಗ್ಯಾವ ಚುಮ್ಮರಿ ಆಲೂಗಡ್ಡೆ ಬಜ್ಜಿ. ಹ್ಞೂ ಯಪ್ಪ, ಚಲೋ ಆಗ್ಯಾವ ಬಜ್ಜಿ, ಮಸ್ತ್ ಆಗ್ಯಾವ.
ಈ ಒಂದ್ರದಾಗ ತಿಂತೀರಿ ಅವ? ತಾಟ್ನ ಬೇರೆದ್ರಾಗ ಹಾಕಿ ಕೊಡ್ಲಿ. ಹಾಗೆ ಅವ ಏಸ್ ಬರೀ ತಾಟ್ ಮುಣಗಿಸೋದು ಬ್ಯಾ ಬಿಡು, ಇದ್ರಾಗ ತಿನ್ನೋಣಂತ. ಯಾರು ಅದಾರ ಅದಾರ. ಮಸ್ತಾಗ ನೋಡ್ಬೇ ಆಲೂಗಡ್ಡೆ ಬಜ್ಜಿ ಭಾರಿ ಚಲೋ ಆಗ ನೋಡು, ಚುಮ್ಮರಿನೂ ಮಸ್ತಾಗ್ಯಾವು. ಆಲೂಗಡ್ಡೆ ಜಗ್ಗಿದ್ದುವ, ಹಾಗಾಗಿ ನಾನು ಹೆಚ್ಚಿ ಮಾಡಿದ್ನಿವ. ಇದನ್ನ ಚಲೋ ಹಾಕೋ ತಡಿ, ಮತ್ತು ಅದಾವ ಸುಳ ಕೆಡ್ತಾವ ಅಂತ ಹೇಳಿ ಮಾಡಿದ್ ನೋಡುವ. ಚಲೋ ಆಗ್ಯಾವ? ಏ ಚಲೋ ಆಗ್ಯಾವೆ, ಮಸ್ತಾಗ್ಯಾವು. ಎಷ್ಟು ಚಲೋ ಆಗ್ಯಾವ ನೋಡ್ಬೇ ಆಲೂಗಡ್ಡೆ ಬಜ್ಜಿ, ಮಸ್ತಾಗ್ಯಾವ ನೋಡು. ಏನು ಬಜ್ಜಿ ಮಾಡ್ಕೊಂಡು ತಿಂದ ತಿಂತೇವೆ, ಆಲೂಗಡ್ಡೆ ಬಜ್ಜಿ ಖರೀದು ಕಡಿಮೆ ಅಲ್ಲ, ಹಂಗಾಗಿದ್ದುವ, ಅದಕ್ಕೆ ಬಡ ಬಡ ಹೆಚ್ಚಿ ಮಾಡಿದ್ ನೋಡುವ. ಇನ್ನೋಡ್ ಚಾಪ ಬೇಕನ್ವ ನಿಮಗೆ? ನಾ ಏನೋ ಅಲ್ವಾ, ನಿಮಗೆ ಏನಾರು ಬೇಕಂದ್ರೆ ಮಾಡ್ಕೊಡ್ತೇನೆ. ನಾನು ಅಲ್ಲಿ ಬಿಡ್ಬೆ, ಈಗ ಕುಡ್ದೇವಿ. ನಾನು ಅಲ್ವಾ ಯವ್ವ, ಈಗ ಕುಡ್ದೇವಿ ಬಿಡ್ಬೆ, ಎಲ್ಲಿದ್ ಮತ್ತೆ ಒಳ ಮಳ ಈಗ ಇಷ್ಟು ಕುಡ್ದೆ ತೋ, ಮತ್ತೇನು ಮಾಡೋದು? ಇಲ್ಲ, ಬೇಕಂದ್ರೆ ಮಾಡ್ತೇನೆ ಮತ್ತೆ ಒಂದೊಂದು ಕಪ್ ಮತ್ತೆ. ಬ್ಯಾಡ ಬೇ ಬೇಡ, ಮತ್ತಿನ್ನ ಚಾ ಕುಡ್ದ ನಿಪ್ಪಸಾಕತಿ, ಬ್ಯಾಡ ಬಾ ಸಾಕು. ನೀವು ಒಂಚೂರು ಕುಂದ್ರತಿದ್ರ ಕುಂದ್ರ ಹೋಗ್ರವ, ನಾ ಎಲ್ಲ ಅಂಗಳ ಕಸ ಹೊಡೆದು ಬಾಕ್ಲು ನೀರು ಹಾಕ್ತೀನಿ. ಹಿಂದಗಡೆ ಒಡ್ಡು ಯಾರ ಒಬ್ರು ಇಬ್ರದಾಗ ಒಬ್ರು ದೀಪ ಹಚ್ರಿ ದೇವ್ರಿಗೆ, ನಾ ಹೋಗಿ ಆಕಳದು ಹಿಂಡ್ಕೊಂಬರ್ತೇನೆ. ಮತ್ತು ಅವರು ಬಾಜುಕ್ ಏನಾರು ತೊಗೊಳಕತ್ತಾರ, ಈಗ ತಿಂಗಳ ದಿನ ಆತನಿಲ್ಲ ತೊಗೊಳಕತ್ತು. ಮತ್ತು 7:30 ಅಂದ್ರೆ ಬಂದ್ಬಿಡ್ತಾರ ಅವ್ರು, ಅದಕ್ಕೆ ನಾ ಹಾಲು ಹಿಂಡ್ಕೊಂಬರ್ತೇನೆ. ನೀವು ಒಟ್ಟು ಆರಾಮ್ ತಗೋತಿದ್ರ ತೋರಿ, ಅಲ್ಲಿ ಕೆಲಸ ಮಾಡಿ ಬಂದಿರ್ ತೋಟದಾಗ. ಹಾಗಬೇ ಏನು ಕೆಲಸ ಮಾಡೇವಿ, ಭಾಳ ಏನು ಹೊತ್ತಾಕಿಲ್ ತಗೋ ಮಣ್ಣದು. ನಾ ಹಿಂಡ್ಕೊಂಬರ್ಲೇನ್ ಬೇ, ರೂಢಿ ಐತ್ ನಂಗೆ. ಬೇಡವಾ, ಮತ್ತು ಕಂಡಪಟ್ಟಿ ದಿನ ಆತಲ್ಲ ಬಿಟ್ಟು ಸುಮ್ಮನೆ ಆರಿದಾರ ಇದು ಮಾಡ್ತಾವು, ಬೇಡ. ಇದನ್ನ ಮಾಡ್ರಿ, ಒಟ್ಟು ಕುಂದ್ರ ಕುಂತು ಆರಾಮ್ ತಗೋ, ನಾ ಹೋಗಿ ಹಿಂಡ್ಕೊಂಬರ್ತೇನೆ. ಕುಂದ್ರ ಬೇ ಅವ್ವ, ಈಗ ಇನ್ನೂ ಟೈಮ್ ಆಗಿಲ್ಲ ತಗೋ, ಆಕಳ ಹಿಂಡೋದು ಇನ್ನೂ ಲೇಟ್ ಐತಿ, ಕುಂದ್ರ ಒಂದಿಟ್ಟು ಆರಾಮ್ ತಗೋ. ನೀ ಯಾರು ಏನು ಮನೆ ಖಾಲಿ ಕುಂತಿ, ಜೋಳ ಅದನ್ನೆಲ್ಲ ಹಸನ್ ಮಾಡಿ ಕೈ ಕೈ ಅದು ನೋವಾಗಿರ್ತಾವ, ಒಟ್ಟು ಕುಂದ್ರ ಆರಾಮ್ ತಗೋ ನೀನು, ಆಮೇಲೆ ಹಿಂಡ್ಕೊಂಬರಿ ಅಂತ. ಹಾಗ ಯವ್ವ ಆಟ ಆಟಕ್ಕೆ ಮತ್ತೆ ಹೊತ್ತಾಕದ ಅಂತ. ಕುಂದ್ರ ಬೇ, ಏನು ಕೆಲಸ ಇರೋದು ತಗೋ, ಎಲ್ಲ ಕೆಲಸ ಹಂಗ ಇರೋದು ಮಾಡೋಣ ತಗೋ. ತಲಾ ಒಂದೊಂದು ಮಾಡಿದ್ರೆ ಆಕತಿ. ರಾತ್ರಿ ಅಡುಗೆ ನಾವು ಏನಾರ ಮಾಡ್ತೀವಳ, ಏನು ಮಾಡೋಣ ರಾತ್ರಿ ಅಡುಗೆ ಬೇವ? ಏನು ಬೇಕು? ಮಧ್ಯಾಹ್ನ ರೊಟ್ಟೆಗೆವು ಬಿಸಿ ಚಪಾತಿ ಮಾಡ್ಲೇನು, ಜುಣಕ ಬಿಸಿ ಚಪಾತಿ ಮಾಡ್ಲೇನು, ಅನ್ನ ಅದು ಜುಣಕ ಬೇ? ಹ್ಞೂ ಬೇ ಮಾಡವ ಹಂಗಾರ, ನಾವು ಚಪಾತಿ ಮಾಡ್ತೀವಿ, ಬಿಸಿ ಬಿಸಿ ಚಪಾತಿ ನಾ ಮಾಡ್ಕೊಡ್ತೇನೆ. ನೀಲ ಉಷ್ಟ್ರಿಗೆ ಅಜ್ಜಿಗ ಅಮ್ಮಗ ಅಪ್ಪಗ ಅದು ಊಟ ಕೊಡುವಲ್ಲಕ್ಕ. ಆತಾವ ಏನಾರ ಮಾಡೋಣಂತ ಮಾಡ್ಕೊಂಡು ಮಕ್ಕಳು ಹೊರಗಡಾಗೈತಿ. ಇವತ್ತಂಕರ ಜ್ವಾಳ ಜಗ್ಗಿದ್ದು ಹಸನ್ ಮಾಡುವು. ನೀವು ಒಬ್ರು ಯಾರ ಇದ್ರೆ ಅನುಕೂಲ ಆಕಿತ್ತ ಪಾಪ, ನೀವು ಅಲ್ಲಿ ಹೋಗಿ ಸಿಕ್ಕೊಂಡು ಅಲ್ಲಿ ಕೆಲಸ ಮಾಡಿ ಬಂದ್ರೆ. ಅಪ್ಪ ಬೇಡ ಅಂದ ಮಾಡಾಕ, ಅದು ಮತ್ತೆ ಆದ ಅಪ್ಪ ಹೊತ್ಕೊ ಹೊತ್ತು ಹಾಕ್ತಾನ ನಿಂತು ನೋಡೋದಾಕತನ. ಹಂಗಾಗಿ ನಾವು ಒಂದು ಇಟ್ಟಿಟ್ಟು ಅಕ್ಕ ನಾನು ಬಾಳೆನ ತೊಗೊಳ್ತಿದ್ದಿಲ್ಲ, ಇಟ್ಟಿಟ ಪುಟ್ಟಾಗ ಹೊತ್ತು ಹಾಕಿ ಗಿಡಕ್ಕಿದು ಮಾಡಿದ್ದೀವಿ. ನಾ ಬರ್ತಾರಂತ ಅವ್ರು ಹಾಕಾಕ ಮಣ್ಣದು. ಹ್ಞೂ ನಾಳೆ ಬರ್ತಾರಂತ, ಬಂದ್ರೆ ಬೇಷಾಕತಿ. ಮತ್ತಿಲ್ಲ ಪಾಪ ನಿಮ್ಮ ಅಪ್ಪಗೆ ಬೀಳ್ತತೀನಿ, ಮತ್ತೆ ಇನ್ನು 15-20 ದಿನ ಹೋಗತ್ತದಿನ ಒಬ್ಬನ ಮಾಡೋದಾದ್ರೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ನಮ್ಮ ತವ್ರ ಮನೆ ಇದೆ ಒಂದಿನ ಪೂರ ಕಥೆಯನ್ನು ಮಾಡಿ ಹಾಕೀನಿ ರೀ. ತೋಟದಾಗ ನಿನ್ನೆ ಊಟಕ್ಕೆ ಹೋಗಿದ್ವಿ, ಅದಕ್ಕೂ ಭಾಳ ಸಪೋರ್ಟ್ ಮಾಡಿರಿ. ಮತ್ತು ತೋಟದಾಗ ಕೆಲಸ ಯಾವ ರೀತಿ ಇರ್ತಾವೆ, ಮತ್ತು ಮನೆಗೆ ಬಂದ್ಮ್ಯಾಗ ನಮ್ಮ ಅವ್ವಾರ ಬಜ್ಜಿ ಚುಮ್ಮರಿ ಮಾಡಿದ್ರು, ಎಲ್ಲರೂ ನಾವು ತಿಂದ್ವಿ ನೋಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.